ಮನುಷ್ಯರ ಸಮಾಜ, ಮಾನವ ಸಮಾಜ, ಲಿಂಗಾಯತ ಸಮಾಜ ಅಂದ್ರೆ ಅರ್ಥ ಬೇರೇನಲ್ಲ, ಎಲ್ಲರೂ ಲಿಂಗದಿಂದ ಬಂದಿರೋದು ಅಷ್ಟೇ ಅರ್ಥ. ಲಿಂಗ ಆಯುತ ಅಂತ ಹೇಳಿ. ಇದು ಯಾರು ಬ್ರಹ್ಮಣ ಬಾಯಿಂದ ಕೈಯಿಂದ ಸ್ಥಾವರ ಲಿಂಗ ಅದೆಲ್ಲವೂ ತಿರುಗಾಡೋದಿಲ್ಲ. ಸ್ಥಾವರ ಲಿಂಗ ಬಿಟ್ಟಾಕ ಇಂಥವ್ರು ಕಟ್ಟಿಲ್ಲ ಅಂತಲ್ಲ, ಎಲ್ಲರಿಗೂ ಕಟ್ಟಿದ್ದಾರೆ. ಪ್ರೊಫೆಸರ್ ನಿತಿನ್ ಸ್ವಾಮಿ ಅವರು ಹೇಳ್ತಾ ಇದ್ರು, ಇನ್ನೊಂದು 10 ವರ್ಷ ಬದುಕಿದ್ರೆ ಬಸವಣ್ಣ ಇಡೀ ಕರ್ನಾಟಕದಲ್ಲಿ ಈ ಅದು.
ಬಂಧುಗಳೇ, ಕಾರ್ಯವನ್ನ ಕೈಗೊಳ್ಳದೆ ತೀರ್ಮಾನಗಳನ್ನು ತಗೊಳ್ಳಿಕ್ಕೆ ಶುಭ ದಿನ. ಯಾಕೆ ಶುಭ ದಿನ ಆಯಿತು ಇದು? ಮಿಂಚಿನ ರೀತಿಯಲ್ಲಿ ಒಂದು ಕ್ರಾಂತಿ ಆಗುತ್ತೆ. ಇರ್ತಕ್ಕಂಥ ಎಲ್ಲ ಶರಣರು ಸೇರಿ ಮಾಡಿದಂಥ ಒಂದು ಮಹಾನ್ ಕ್ರಾಂತಿ.
ಬಗ್ಗೆ ವಿಸ್ತಾರವಾಗಿ ಹೇಳಿದರು. ನಾನು ಅಲ್ಲಿ ಹೇಳಿದೆ, ಮರಕಂಡಲ್ಲಿ ಸುತ್ತುವರು ಜಲಕಂಡಲ್ಲಿ ಮುಳುಗುವರು, ಬಾಗುವ ಮರಕ್ಕೆ ನೆಚ್ಚುವ ಜಲಕ್ಕೆ ನೆಚ್ಚಿದವರು ನಿಮ್ಮದೆಂತ ಬಲ್ಲರು ಕೂಡ ಸಂಗಮದೇವ. ಅದು ಹೇಳಿದ ತಕ್ಷಣ ಸ್ವಾಮಿಗಳು ಸ್ವಲ್ಪ ಹಿಂದಕ್ಕೆ ಹೋದ್ರು. ಇವತ್ತು ಭಂಡಾರಿ ಬಸವಣ್ಣನವರ ದಿನ. ನೀ ನೈವೇದ್ಯ ಏನ್ ಮಾಡಬೇಕು? ಅನ್ನ ಇಲ್ಲದೆ ಇರ್ತಕ್ಕಂಥ ನೂರಾರು ಜನರಿಗೆ ಅವತ್ತು ದಾಸೋಹ ಕೊಟ್ಟು ಅವ್ರ ಹೊಟ್ಟೆನ ತುಂಬಿಸ್ಬೇಕು.
ಜಗಜ್ಯೋತಿ ಬಸವಣ್ಣವರ ಜಯಂತ್ಯೋತ್ಸವನ್ನ ರಾಜ್ಯದಾದ್ಯಂತ ಆಚರಣೆ ಆಗ್ತಾ ಇದೆ. ನಾವು ಕೂಡ ಗಾಂಧಿ ಭವನದಲ್ಲಿ ಬಸವ ಜಯಂತಿಯನ್ನು ಆಚರಿಸಿದ್ದೇವೆ. ಈ ಬಸವ ಜಯಂತಿನಲ್ಲಿ ಕೋಡಿಹಳ್ಳಿ ಚಂದ್ರಶೇಖರ್ ಅವರು, ಮಾಜಿ ಕೇಂದ್ರ ಸಚಿವರಾದಂಥ ಇಬ್ರಾಹಿಂ ಅವರು, AIBSPಯ ರಾಷ್ಟ್ರೀಯ ಸಂಯೋಜಕರಾದಂಥ ಗೋಪಿನಾಥ್ ಸಾರು, ಆಮೇಲೆ RPI ರಾಜ್ಯಾಧ್ಯಕ್ಷರು ಮತ್ತು ದಲಿತ ಸಂಘರ್ಷ ಸಮಿತಿಯ ಹಿರಿಯ ಮುಖಂಡರಾದಂತಹ ಮೋಹನ್ ರಾಜ್ ಅವರು, ಇನ್ನು ಅನೇಕ ಮುಖಂಡರು ಪಾಲ್ಗೊಂಡಿದ್ದರು. ಈ ಜಯಂತಿ ತುಂಬ ಅರ್ಥಪೂರ್ಣ ಮತ್ತು ಆದರ್ಶ. ಜಗಜ್ಯೋತಿ ಬಸವಣ್ಣವರು 12ನೇ ಶತಮಾನದಲ್ಲಿ ಕಡೆಗಣಿಸಿದಂಥ ಎಲ್ಲ ಸಮಾಜವನ್ನು ಅಸ್ಪೃಶ್ಯರು, ಕೃಷಿಕರು, ವರ್ತಕರು, ಶ್ರಮಿಕರು, ಮಹಿಳೆಯರು ಎಲ್ಲರನ್ನೂ ಸಮಷ್ಟಿಯಾಗಿ ಒಗ್ಗೂಡಿಸಿ ಒಂದು ಸಹೋದರತೆಯ ಸಮಾಜವನ್ನ ಕಟ್ಟೋದಕ್ಕೆ ಶ್ರಮಿಸಿದಂಥವ್ರು. ಜೊತೆಗೆ ಜಗತ್ತಿನಲ್ಲಿಯೇ ಅನುಭವ ಮಂಟಪದ ಮೂಲಕ ಆರಂಭಗೊಳಿಸಿ ಶಿಲಾಗತಿಕವಾಗಿ ಯುದ್ಧ ಮತ್ತು ಮನುಷ್ಯ ಮನುಷ್ಯನನ್ನ ದ್ವೇಷ ಮಾಡುವಂಥ ಸಂದರ್ಭ ಈ ಸಂದರ್ಭದಲ್ಲಿದೆ. ಅಂಬೇಡ್ಕರ್, ಬಸವಣ್ಣವರು ಪ್ರಸ್ತುತ ಆಗಿದ್ದಾರೆ. ಆದರೆ ಆ ಸಂದರ್ಭದಲ್ಲಿ ಬಸವಣ್ಣವರು ಏನ್ ಹೇಳಿದ್ರು, ಗುಂಡಾರಗಳನ್ನ ಕಟ್ಟಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ.
ಆದರ್ಶ ಪುರುಷ ಬಸವಣ್ಣವರು ಈಗಾಗಲೇ ನಮ್ಮ ಸಹೋದರ ಎನ್ ಮೂರ್ತಿಯವರು ಹೇಳ್ದಂಗೆ ಬಸವಣ್ಣ ಬಿಡಿಸಿ ಜನರ ಹೃದಯಗಳಿಗೆ ಹತ್ರದಲ್ಲೇ ತರಬೇಕಾಗುತ್ತೆ. ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಮಾತಾಡ್ತಿರ್ಬೇಕಾದ್ರೆ ಒಂದು ಮಾತನ್ನ ಹೇಳಿದ್ರು. ಭಗವಾನ್ ಬುದ್ಧರಿಗೆ ಅಶೋಕ್ ಚಕ್ರವರ್ತಿ ಅಂತ ಒಬ್ಬ ಮಹಾನ್ ಸಾಮ್ರಾಟ
ನಲ್ಲಿ ಜಾತಿಯನ್ನ ಹೋಗ್ಬೇಕು ಕಂಡಿದ್ದೀರಿ. ಆ ಜಾತಿ ಗೋಡೆಗಳು ಹೋಗ್ಬೇಕಾದ್ರೆ ಬಸವಣ್ಣನ ಆದರ್ಶ ಆಗ್ಬೇಕು. ಇದನ್ನೇ ಭಗವಾನ್ ಬುದ್ಧರು ಹೇಳ್ತು, ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ. ಇದನ್ನ ಭಗವಾನ್ ಬುದ್ಧರು 2560 ವರ್ಷಗಳ ಹಿಂದೆ ಇದನ್ನ ಹೇಳಿದ್ರು. ಪಾನಾತಿ ಪಂಚಶೀಲಗಳು, ಪಾನಾತಿ ಪಾತ ವೀರಮಣಿ ಸಿಕ್ಕಾ ಪದಂ ಸಮಾಧಿಯಾಮಿ ಅಂತ. ಅಂದ್ರೆ ಈ ಅಸಮಾನತೆ.
ಸೊ ತತ್ವ ಸಿದ್ಧಾಂತಗಳಾಗಿರ್ಬೋದು, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳಾಗಿರ್ಬೋದು. ಇವತ್ತು ಬಸವ ಜಯಂತೋತ್ಸವ, ಬಸವಣ್ಣನವರ 892ನೇ ಜನ್ಮ ದಿನೋತ್ಸವದ ಅಂಗವಾಗಿ ಅವರ ತತ್ವ ಸಿದ್ಧಾಂತಗಳನ್ನ ಕುರಿತು ಮತ್ತೆ ಅವರ ಆಚಾರ ವಿಚಾರಗಳನ್ನ ಕುರಿತು ಇಲ್ಲಿ ಒಂದು ನವ ಕರ್ನಾಟಕ ನಿರ್ಮಾಣ ಆಂದೋಲನಕ್ಕೆ ಒಂದು ಚಾಲನೆ ನೀಡುವ ಮುಖಾಂತರ ಹಲವಾರು ಪ್ರಮುಖ ನಾಯಕರುಗಳ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯ್ತು ಅಂತಾನೆ ಹೇಳ್ಬೋದು. ಹಲವಾರು ವಿಚಾರನ ಕುರಿತು ಹಲವಾರು ನಾಯಕರುಗಳು, ಮುಖಂಡರುಗಳು ತಮ್ಮ ಅಭಿಪ್ರಾಯವನ್ನು ಕೂಲಂಕುಷವಾಗಿ ತಿಳಿಸಿದ್ರು ಅಂತಾನೆ ಹೇಳ್ಬೋದು. ಮುಂಬರುವ ದಿನಗಳಲ್ಲಿ ಸಾರ್ವಜನಿಕ ವಲಯದಲ್ಲಿ ಸ್ಥಾನಮಾನ ಗೌರವ ನಿಟ್ಟಿನಲ್ಲಿ ರಾಜಕೀಯ ಪಕ್ಷಗಳು ಅವ್ರವ್ರಿಗೆ ಬೇಕಾದ ತಕ್ಕನಂಗೆ ಜಾತಿನ ಮತ್ತೆ ಒಂದು ಕೊಡುಗೆ ಕೊಟ್ಟಿರುವಂತ ನಾಯಕರುಗಳನ್ನ ಅವ್ರವ್ರಿಗೆ ಸಮುದಾಯ ವೈಸ್ ಬಳಸ್ಕೊಂತಿದಾರೆ. ಅದು ಆಗಬಾರದು, ಎಲ್ಲ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ನಿಟ್ಟಿನಲ್ಲಿ ಕೆಲಸಗಳು ನಡಿಬೇಕಾಗತ್ತೆ. ಆ ತರ ಒಂದು ವಿಚಾರನ ಕುರಿತು ಬಸವಣ್ಣವರು ಕೊಟ್ಟಿರುವಂತ ಕೊಡುಗೆಗಳನ್ನ ಸ್ಮರಿಸುವ ಮುಖಾಂತರ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಸಂಘಟನೆ ಮಾಡುವ ನಿಟ್ಟಿನಲ್ಲಿ ಕೆಲಸಗಳಾಗ್ಬೇಕನ್ನೋ ಒಂದು ವಿಚಾರವನ್ನ ಕುರಿತು ಇವತ್ತು ಒಂದು ಆಂದೋಲನದಲ್ಲಿ ಯಶಸ್ವಿ ಮತ್ತು ಅರ್ಥಪೂರ್ಣ ಮತ್ತು ನಿರ್ಧಾರ ಕೈಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಮೂರ್ತಿ ಅವರಾಗಿರ್ಬೋದು, ಸರ್ ಗೋಪಿನಾಥ್ ಆಗಿರ್ಬೋದು, ರೈತ ಚಳುವಳಿ ನಾಯಕರ ಸಮ್ಮುಖದಲ್ಲಿ ಒಂದು ಕಾರ್ಯಕ್ರಮ ಯಶಸ್ವಿ, ಅರ್ಥಪೂರ್ಣ, ವಿಜೃಂಭಣೆಯಾಗಿ ಜರುಗಿದೆ ಅಂತಾನೆ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಶೇಷ ಸುದ್ದಿ. ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ. ನಮಸ್ತೆ.